ಮತ್ತೊಂದು
ಹೇಳ್ರಿ ಅಜ್ಜ.
ಇವು ಏನು ಪಾತ್ಯ ಕೊಟ್ಟ ತಿರುಂಗುಡಿ ಮೌಲಾನ
ಹ್ಞೂ ರೀ.
ಇನ್ನು ನಾ ಕಮಾಶಿಯ ಒಂದು ಪಾತ್ಯ ಆಗೋದಿಲ್ಲ.
ಹ್ಞೂ, ಮಾಡ್ತೀನಿ ಅಂತ ಹೋದಂದ್ರೆ ಮಾಡ್ತಾನ.
ನೀವು ಒಬ್ಬರಿಗೆ ಹೇಳೋ ಮುಂದೆ ನಡವಳಿಕೆ ಆಗೋದು ಮಾಡ್ತಾನ ಬರ್ತಾನ ಹೊಕ್ಕನ ಅನ್ಬಾರ್ದು. ಅದು ಹಂಗಿರ್ತೈತಿ, ಹಂಗೆ ನಾ ಹೇಳ್ತಿರ್ತೀನಿ.
ಹ್ಞೂ.
ಇನ್ನು ತಮಾಷೆ ಪತ್ತೆ ಕೊಡೋಣ.
ಹ್ಞೂ. ಹ್ಞೂ.
ಅದು ಮುಗುರುವಾಗ ನಾನು ಅವಾಗ ಕಲ್ಯಾಣ ಮಾಡ್ತೀನೋ ಬಿಡ್ತೀನೋ ನೋಡು.
ಆಯ್ತು.
ಮತ್ತೊಂದು
ಹೇಳಿ.
ಈ ಯಾದಗಿರಿ ದಾಟಿ ಕಡೆಯಲ್ಲರು ಯಾವ ಊರು ಒಂದು ಕೂಸು ಕರ್ಕೊಂಡು ಬಂದಾರ ನೋಡ.
ಹಾಂ, ಬಂದ.
ಯಾದಗಿರಿ ಯಾರು ಬರ್ರಿ.
ಹ್ಞೂ, ಇಲ್ಲೇ ನಿಂದ್ರ. ಏನು ಹೇಳ್ತಾನ ಕೇಳ್ರಿ ಮೊದಲು.
ಈ ಕೂಸು
ಹ್ಞೂ.
ಇಡೀ ಜಗತ್ತಿನ
ಹ್ಞೂ.
ದವಾಖಾನಿ ತಿರುವಿ ಹಾಕಿ ಮುಗ್ಸ್ಯಾರ ಅವರು.
ಹ್ಞೂ.
ಅದು ಯಾವ ದವಾಖಾನಿಗೂ ಹೋಗಿಲ್ಲ,
ಹ್ಞೂ.
ಹೋಗೋದೂ ಅಲ್ಲ.
ಹ್ಞೂ.
ಅದು ಕೂಸು
ಹ್ಞೂ.
ಹೊಟ್ಟಿಲೆ ಕಡೆಗೆ ಬಿದ್ದಗಳಕ್ಕನ 4-5 ತಿಂಗಳ ಅಷ್ಟ ಆ ಕೂಸು ರುಜು ಐತಪ್ಪ.
ಹೌದಾ? ಹೌದಂತ.
4 ತಿಂಗಳು ತುಂಬೆ 5ರಾಗ ಬೀಳೋರೊಳಗ ಆ ಕೂಸಿಗೆ
ಹ್ಞೂ. ಹ್ಞೂ.
ಅದು ರೋಗ ಅಂಟುಕೊಂಡೈತಿ. ಅದು ಎದರ ಸಂಬಂಧ
ಹೌದಾ? ಹ್ಞೂ.
ಹೊಟ್ಟಿಲೇ ಇದ್ದು ಟೈಮ್ನಾಗ ಗ್ರಾನ್ ಹಿಡಿದಾಗ
ಹ್ಞೂ.
ಅನ್ನ ಕಚ್ಚಿದ್ದು ಪ್ರತ್ಯಪದ.
ಹಾಂ ರೀ.
ನಿಮ್ಗೆ ಗುರ್ತದ.
ಅಂಥದೆಲ್ಲ
ಹ್ಞೂ.
ಇವು ದವಾಖಾನಿಗೆ ನಿವಾರಣೆ ಆಗೋದಿಲ್ಪ.
ಹ್ಞೂ.
ನಾ ಹೇಳ್ದಂಗ
ಹ್ಞೂ.
ನಡ್ಕೊಂತೀವಿ, ನಂಬುತ್ತೀವಿ
ಹ್ಞೂ.
ಅಂದ್ರ ಎಲ್ಲ ಉಳಿಕೆದು ವಿಚಾರ, ದವಾಖಾನಿ ವಿಚಾರ, ಬೇರೆ ಕಡೆ ಹೋಗುವ ವಿಚಾರ ಎಲ್ಲ ತೆಗೆದು ಹಾಕ್ಬೇಕು ಅವ್ರು.
ಹ್ಞೂ.
ಆಯ್ತು.
ಹ್ಞೂ.
ಇಲ್ಲಿ ಮಠ 41 ದಿವಸ
ಹ್ಞೂ.
ಮೂಕ್ ನೀರು ಮಾಡ್ಬೇಕ.
ಹ್ಞೂ.
ಆಯ್ತು.
41 ಗಜ್ಲಿಂಬಿ, 41 ಜವಾರಿ ಹಣ್ಣು ತಪ್ಪದ ಮಾಡಬೇಕು. ಕಂಟಿನ್ಯೂ ಆಗಿ ಅಮಾಸಿಗೊಮ್ಮೆ ನನ್ನ ಮೂರಮಿನ ಮಠ ಒಂದು ಅಮಾಸಿ ತಪ್ಪಾರ್ದು.
ಬರ್ತೀರಾ?
ಬರ್ತೀನಿ.
ಬರ್ತಾನ.
ಅಗ್ಗಿ ಹಾದ ಬಂದ ಅಗ್ಗಿಯಾಗ ಸುಡ್ತೀನಿ ಅದನ್ನ.
ಹ್ಞೂ.
ಆಯ್ತು, ಬರ್ತೀನಿ.
ಮೊಹರಂದಾಗ ಇಲ್ಲಿ ಬರ್ಬೇಕು. ಅಗ್ನ್ಯಾಗ ಹಾಸ್ತಾರ ಅವ್ರು.
ಆಯ್ತು ಆಯ್ತು, ಬರ್ತೀನಿ.
ಹಾಸಿ ಅದನ್ನು ಕಡ್ಯಾಕ ತಗೋತಾರ ಅವ್ರು.
ಅಂದಾಗ ಅದು ಶುದ್ಧ ಆಗತ್ತ.
ಹ್ಞೂ.
ಇದು ಇಷ್ಟಕ್ಕೂ ಅವ್ರಿಗೆ ನೀಗ್ತೈತೋ ಇಲ್ಲೋ, ಗಟ್ಟಿ ಅದಾರೋ ಇಲ್ಲೋ, ದುಡ್ಕೊಂತಾರೋ ಇಲ್ಲೋ ಕೇಳಿ.
ನೋಡ್ರಿ,
ಪಾಲಿಸ್ತೀನಿ ರೀ, ಪಾಲಿಸ್ತೀನಪ್ಪ, ಎಲ್ಲ ಪಾಲಿಸ್ತೀನಿ.
ಯಾವುದೋ 12 ವಿಚಾರ ಬಿಡ್ಬೇಕ.
ಮುಂದಕ್ಕೆ ಇಲ್ಲೇ ಬಾ, ಇಲ್ಲೇ ನಿಂದ್ರ. ಅಲ್ಲೇ ಅಲ್ಲೇ ಬಗ್ಗಸಮ್. ಹ್ಞೂ. ಇರ್ಲಿ ಇರ್ಲಿ ಇರ್ಲಿ. ಬಗ್ಗ ಬಗ್ಲೆ. ಅವ್ನು ಬಿಡು, ನೀ ಚಂದ ಸರಿ ಸರಿ ನಿಂದ್ರ. ಸ್ವಲ್ಪ ಸರಿ, ನೀ ಹಿಂದೆ ಸರಿ ನೀ. ಸ್ವಲ್ಪ ಬಗ್ಗೆ ನೋಡು. ಬಾ ಬಾ. ಅದು ಸುದ್ದ ಆತು ಹೋಗು. ಒಂದು ಕೊಟ್ಟು ನೋಡು ಒಂದು. ಇದ ಇಡಪ್ಪ ಅದನ್ನ ಸರಿ.
ಹೊಸ ತಿಳ್ಕೊಡ್ರಿ.
ಆ ಮೂಕ್ ನೀರು
ಹ್ಞೂ.
ಮಾಡೋ ಮುಂದ.
ಹ್ಞೂ. ಮಾತು.